ಸೋತ ನಂತರ ಪಂಜಾಬ್ ಕಿಂಗ್ಸ್ ಓನರ್ preeti zinta ಹೇಳಿದ್ದೇನು, ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಪಂಜಾಬ್ ತಂಡ ಕೂಡ ಫೈನಲ್ಗೆ ಬಂದಿದೆ, ಆದರೆ ಫೈನಲಲ್ಲಿ ಗೆದ್ದಿಲ್ಲ, ಗೆದ್ದಿದ್ದು ಆರ್ ಸಿ ಬಿ ತಂಡ. preeti zinta ಸಖತ್ ಬೇಜಾರು ಮಾಡಿಕೊಂಡ್ರು. ಹಾಗೆಯೇ ಒಂದು ಬಿಗ್ ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದಾರೆ. ಸೋಲಿಗೆ ಕಾರಣ ಏನು, ಸೋತಿದ್ದು ಯಾಕೆ ಅಂತ ಕೂಡ ಹೇಳಿದ್ದಾರೆ. preeti zinta super owner ಅಂತ ಹೇಳ್ಬೋದು. ನನಗಂತೂ ಸಖತ್ ಇಷ್ಟ ಆಗ್ತಾರೆ. preeti zinta ಸೋತ ನಂತರ ಹೇಳಿದ್ದೇನಪ್ಪ ಅಂದರೆ, ಟ್ವೀಟಿಂಗ್ ಮೂಲಕ ಟ್ವೀಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಗೆದ್ದಿದೆ, ಅವರಿಗೆ ಕಂಗ್ರ್ಯಾಚುಲೇಷನ್. ಪಂಜಾಬ್ ಕಿಂಗ್ಸ್ ಇನ್ನೂ ಕೂಡ ಚೆನ್ನಾಗಿ ಆಡ್ಬೋದಾಗಿತ್ತು, ನಮಗೊಂದು ಸ್ವಲ್ಪ ಬೇಜಾರು ಆಗಿದೆ, ಮೋಸನೂ ಆಗಿದೆ, ನನಗಂತೂ ಸಖತ್ ಭಯ ಆಗ್ತಿದೆ ಅಂತ ಕೂಡ ಹೇಳಿದ್ದಾರೆ. preeti zinta ಸೋತ ನಂತರ ಈ ಒಂದು ಮಾತನ್ನು ಹೇಳಿದ್ರು. ನಮ್ಮ ತಂಡ ಕರೆಕ್ಟಾಗಿ ಬೌಲಿಂಗ್ ಬ್ಯಾಟಿಂಗ್ ಮಾಡಿಲ್ಲ, ಬೌಲಿಂಗ್ ಚೆನ್ನಾಗಿ ಮಾಡಿದ್ರು ಬ್ಯಾಟಿಂಗ್ ಇನ್ನೂ ಕೂಡ ಚೆನ್ನಾಗಿ ಆಡಬೇಕಾಗಿತ್ತು, ಬ್ಯಾಟಿಂಗಿಂದ ನಾವು ಸೋತೋದ್ವಿ. ನೆಕ್ಸ್ಟ್ ಸೀಸನ್ ಬರ್ತೀವಿ, ಇನ್ನೂ ಕೂಡ ಸೂಪರಾಗಿ ಆಡ್ತೀರಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀವಿ ಅಂತ ನಮ್ಮ ನಿಮ್ಮ ಮೆಚ್ಚಿನ preeti zinta ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಖತ್ ಬೇಜಾರಾಗುತ್ತೆ ಆಸ್ ಎ ಓನರ್ ಆಗಿ preeti zintaಗೆ, ಆದರೆ ಏನು ಮಾಡೋದಕ್ಕಾಗೋದಿಲ್ಲ. I P L two thousand twenty five ಗೆದ್ದಿದ್ದು ನಮ್ಮ ಆರ್ ಸಿ ಬಿ ತಂಡ, ಪಂಜಾಬ್ ಕಿಂಗ್ಸ್ ಧೂಳಿಪಟ, ಆರ್ ಸಿ ಬಿ ತಂಡ ಗೆದ್ದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ನನ್ನ ಪೇಜ್ನ ಎಲ್ಲರಿಗೂ ಶೇರ್ ಮಾಡಿ.